ಅರವತ್ತೆಂಟನೇ ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನದಂದು ಅವರ ಆಶಯಗಳನ್ನು ನನಸು ಮಾಡುವ ಪ್ರತಿಜ್ಞೆ ಸ್ವೀಕರಿಸುವ ದಲಿತ ಸೇನೆ ರಾಮ್ ವಿಲಾಸ್ ಸಂಘಟನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಸಂಘಟನೆ ಹಾಗೂ ಲೋಕ ಜನಶಕ್ತಿ ಪಾರ್ಟಿ ಈ ಎರಡೂ ಸಂಘಟನೆ ಹಾಗೂ ಪಾರ್ಟಿ ಪರವಾಗಿ ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಸಲ್ಲಿಸಿದರು ಎಂ ಎಸ್ ಜಗನ್ನಾಥ್ ರಾಷ್ಟ್ರೀಯ ಅಧ್ಯಕ್ಷರು ಲೋಕ್ ಜನಶಕ್ತಿ ಪಾರ್ಟಿ ವಾಹಿನಿಯೊಂದಿಗೆ ಮಾತನಾಡಿದರು సంవిధానే మీన శిల్పీ మీన శిల్పీయూ దారీపవూ నీనే కలిసి కొట్టే సమానతేయూ సమానతేయూ ఏకతయేయను రాష్ట్ర సంవిధాకే మీన శిల్పీయూ నీనే కలిసి కొట్టే సమానతేయూ నాగనేశర్చనే వూ మాతూ ఖర్చు నాలకీ You me ധാര അസമാനത്തെ ദൂര ദൂര സംക്കടലി വന്നേ ആഗിയാധാരീക ദൂര ಜಯ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪ್ರತಿಭಾನದ ಕಾರ್ಯಕ್ರಮದಲ್ಲಿ ಇವತ್ತೇನು ವಿಧಾನಸೌಧ ಮುಂದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋದರು ಮಾಲಾರ್ಪಣೆ ಮಾಡೋ ಮುಖಾಂತರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಉದ್ಘಾಟನೆ ಮಾಡಿ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಇವತ್ತು ಸರ್ಕಾರದ ಕಾರ್ಯಕ್ರಮ ಏನು ನಡೀತಾ ಇದೆ ಈ ಕಾರ್ಯಕ್ರಮಕ್ಕೆ ನಾವು ದಲಿತ್ ಸೇನೆ ರಾಮ್ ವಿಲಾಸ್ ಮತ್ತು ಸಂಘಟನೆ ಪಾರ್ಟಿ ಲೋಕ್ ಜನಶಕ್ತಿ ಪಾರ್ಟಿ ರಾಮ್ ವಿಲಾಸ್ ಏನು ನಮ್ಮ ಚಿರಾಗ್ ಪಾಸ್ವಾನ್ಜಿ ಮತ್ತು ರಾಮ್ ವಿಲಾಸ್ ಪಾಸ್ವಾನ್ಜಿಯವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘಟನೆ ಮತ್ತು ಒಂದು ಪಾರ್ಟಿ ಈ ಎಲ್ಲರೂ ಪರವಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತ ನಾವೆಲ್ಲ ಬರಲಾಯಿತು ಆಗ ಇವತ್ತು ಏನು ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವರೇನು ಇವತ್ತು ಏನೋ ಪರಿನಿಬ್ಬಣ ಹುಟ್ಟುದಬ್ಬ ಅಂಥದ್ದೇನಿಲ್ಲ ಪ್ರತಿನಿತ್ಯನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಎಲ್ರಿಗೂ ಕೂಡ ದಾರಿದೀಪ ಆಗಿರೋದ್ರಿಂದ ಪ್ರತಿನಿತ್ಯನೂ ಕೂಡ ಈ ಸೂರ್ಯ ಚಂದ್ರ ಹೆಂಗುಡ್ತಾರೋ ಈ ಆಕಾಶ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಪ್ರತಿನಿತ್ಯ ಒಂದು ಅವ್ರದ್ದು ನೆನಪುಗಳು ಅವ್ರದ್ದು ಚರಿ ಚರಿತ್ರೆಗಳು ಅವ್ರದ್ದು ಪ್ರತಿನಿತ್ಯ ಈ ಭೂಮಿ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನೆಗೆ ಸಾಧ್ಯನೇ ಇಲ್ಲ ಅಂಥ ಒಂದು ಅಭೂತಪೂರ್ಣವಾಗಿರ್ತಕ್ಕಂಥ ಒಂದು ಮಹಾ ದೊಡ್ಡ ವೇದಾಂತಿ ಸಿದ್ಧಾಂತವುಳ್ಳವರು ತರ್ಕ ಒಂದು ಹೋರಾಟಗಾರರು ಬಾಬಾ ಸಾಹೇಬ್ ಅಂಬೇಡ್ಕರು ಈ ದೇಶಕ್ಕೆ ಸಂವಿಧಾನ ಬರ್ಕೊಡ್ಲಿಲ್ಲ ಅಂದರೆ ಅವ್ರದ್ದು ಕಷ್ಟದ ಎಷ್ಟು ಇದ್ರೂ ಕೂಡ ಅವರ ಬಾಲ್ಯ ವ್ಯವಸ್ಥೆಯಿಂದಲೂ ಕೂಡ ಭಾಳ ಕಷ್ಟದಿಂದ ಬಂದಂಥವ್ರು ಎಲ್ಲ ಕಷ್ಟ ಸುಖ ದುಮ್ಮಾನಗಳನ್ನೆಲ್ಲ ನೋಡ್ಕೊಂಡ್ಬಂದಂಥವ್ರು ರಾ ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಈ ದೇಶಕ್ಕೆ ಏನಾದರೂ ಮಾಡಬೇಕು ಈ ನನ್ನ ಜನನ ಈ ಥರ ಕೀಳಾಗಿ ನೋಡ್ತಕ್ಕಂಥ ಈ ಸಮಾಜವನ್ನು ಒಂದು ಪರಿವರ್ತನೆ ಮಾಡ್ಕೋಬೇಕಂತ ಈ ದೇಶದಲ್ಲಿ ಯಾರಾದರೂ ಒಂದು ಪಣ ತೊಟ್ಟಿ ನಿಂತ್ಕೊಂಡ್ರು ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಬಹುಶಃ ಎಲ್ಲರೂ ಕೂಡ ಎಲ್ಲರೂ ಕೂಡ ಆಗಿದ್ರು ಬಟ್ ಅಲ್ಟಿಮೇಟ್ ಲೀಡರ್ ಅಂದರೆ ಅಥವಾ ಬಹುದೊಡ್ಡ ಬಹುಮುಖವಾಗಿರ್ತಕ್ಕಂಥ ಲೀಡರ್ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ದೇಶದಲ್ಲಿ ಒಬ್ರನ್ನ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ಅಂಥ ಒಂದು ಒಂದು ದೊಡ್ಡ ವಿಚಾರಧಾರೆಗಳನ್ನ ನಮಗೆಲ್ಲರಿಗೂ ಬಿಟ್ಟು ಹೋಗಿದ್ದಾರೆ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು ತತ್ವಗಳು ಅವೆಲ್ಲವೂ ಕೂಡ ನಮ್ಮ ಪೀಳಿಗೆ ಅತಿಯೇನು ಯುವ ಶಕ್ತಿ ಇದೆ ಇನ್ನೂ ಅಮ್ಮ ಮಕ್ಕಳು ಮೊಮ್ಮಕ್ಕಳು ಮರುಮಕ್ಕಳು ಇನ್ನೂ ಹುಟ್ಟು ಅಂತ ಎಲ್ಲರಿಗೂ ಕೂಡ ನಾವು ತಿಳಿಸ್ಬಿಟ್ಟು ಹೋಗ್ಬೇಕಾಗ್ತದೆ ಈ ಸಮಾಜದಲ್ಲಿ ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿದ್ದರು ಅಂತ ಅವ್ರೇನು ತಿಳಿಸೋದೇ ಬೇಕಾಗಿಲ್ಲ ಬಟ್ ಆ ಚರಿತ್ರೆಯಲ್ಲಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಲ್ಲರೂ ತಿಳ್ಕೊತಾರೆ ಎಲ್ಲರೂ ಒಂದು ಅವ್ರ ಥರ ಯಾಕೆಂದರೆ ಇವತ್ತೆಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ನಿಮ್ಗೆ ಯಾರು ಸ್ಫೂರ್ತಿ ನಿಮಗೆ ಅಂತಂದರೆ ಅವರು ಓಪನ್ ಆಗಿ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಫೂರ್ತಿ ಅಂತಲೇ ಹೇಳೋದು ಯಾಕೆ ಅಂತಂದರೆ ಅವ್ರು ಊಟ ಮಾಡ್ತಿದ್ರೆ ಇಲ್ವೋ ಗೊತ್ತಿಲ್ಲ ಸಮಾಜದ ಪರಿವರ್ತನೆಗೋಸ್ಕರ ನಮ್ಮನ್ನೆಲ್ಲ ನೀವೆಲ್ಲರೂ ಚೆನ್ನಾಗಿ ಬದುಕಬೇಕು ಅಂತಂತ ಕಂಡಂಥವ್ರು ಇವತ್ತು ಅವ್ರ ಕುಟುಂಬ ಅವ್ರ ಮನೆ ಅವ್ರ ಮಕ್ಕಳು ಅಂತ ಯೋಚನೆ ಮಾಡಿದರೆ ಇವತ್ತು ನಾವ್ಯಾರೂ ಕೂಡ ಈ ಪರಿಸ್ಥಿತಿ ನಿಂತಿರಲಿಲ್ಲ ಎಲ್ಲ ಜಾತಿ ವರ್ಗದವರು ಎಲ್ಲ ಕೂಡ ಶೂದ್ರರು ಅಂತ ಏನಿದ್ದಾರೆ ಈ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಗೌಡರಿಂದ ಇಟ್ಕೊಂಡು ಅಪ್ ಟು ಲಾ ಲಾಸ್ಟ್ವರೆಗೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಶೋಷಣೆ ಮತ್ತು ಜೀತ ಮಾಡ್ಕೊಂಡೇ ಜೀವನ ಮಾಡಬೇಕಾಗಿತ್ತು ಅಂಥ ಒಂದು ಜೀತ ಪದ್ಧತಿನ ನಿರ್ವಹಣೆ ಮಾಡಿ ನಮಗೆಲ್ಲ ವಿದ್ಯಾಭ್ಯಾಸದ ದಾರಿ ತೋರಿಸಿ ಅಧಿಕಾರ ತೋರಿಸೋ ದಾರಿ ತೋರಿಸಿ ರಾಜಕೀಯದ ದಾರಿ ತೋರಿಸಿ ಇವತ್ತು ನನ್ನ ವರ್ಗ ನನ್ನ ಜಾತಿ ನನ್ನ ಎಲ್ಲರೂ ಕೂಡ ಇವತ್ತು ಎಲ್ಲ ಪ್ರೈಮ್ ಮಿನಿಸ್ಟರ್ ಆಗೋ ಲೆವೆಲ್ಗೂ ಕೂಡ ರಾಷ್ಟ್ರಪತಿ ಆಗೋ ಆಗಿ ಆಗಿದ್ದಾರೆ ಅಂತಂದರೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಭಿಕ್ಷೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಅರ್ಪಣೆ ಮಾಡ್ತೀವಿ ನಾವು ಈ ರಕ್ತ ಈ ಭೂಮಿಲಿ ಈ ಸಮಾಜ ಈ ಭೂಮಿಲಿ ನಾವು ಬದುಕಿರೋವರೆಗೂ ಕೂಡ ಅವ್ರ ಹೆಸರು ಅವರೇ ನನ್ನ ಉಸಿರು ಅವ್ರದಿಂದ ನನ್ನ ಜೀವ್ಯೂ ಜಯ